ಆಯ್ತು, ಕೆಲಸ
ನಮ್ಮ ಹತ್ರ ಇದೆ ಡಾಕ್ಯುಮೆಂಟ್ ಇದೆ, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಆಯ್ತಾ? ಏನ್ ದೌರ್ಜನ್ಯ ಮಾಡ್ತೀರಾ ನೀವು? ದೌರ್ಜನ್ಯ ಮಾಡ್ತೀರಾ? ಹೆಂಗಸರ ಮೇಲೆ ದೌರ್ಜನ್ಯ ಮಾಡ್ತೀರಾ ನೀವು?
ಲೇಡೀಸ್ ಎಲ್ಲ ಬಂದು ಕಾಂಪೌಂಡ್ ಎಲ್ಲ
ಏಯ್, ಈ ಸಿವಿಲ್ ಮ್ಯಾಟ್ರ್ ರೀ, ಸಿವಿಲ್ ಮ್ಯಾಟ್ರ್ ಇದು. ಕೋರ್ಟ್ ಹೋಗ್ಬಿಟ್ಟು ನೀನ್ ತಗೊಂಬ ಹೋಗು, ನೀನ್ ಆರ್ಡರ್ ಮಾಡ್ಕೊಂಬ ಹೋಗು. ಸಿವಿಲ್ ಮ್ಯಾಟ್ರ್ ಏನ್ ನಿನ್ ಪೊಲೀಸರು ಹೇಳ್ಬಿಟ್ರೆ ಪೊಲೀಸರು ಪರ್ಮಿಷನ್ ಕೊಟ್ರ ನಿನ್ಗೆ? ಏಯ್ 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 ಏಯ್, ಸುಮ್ನೆ ಏಯ್. ಆಯ್ತು ಆಯ್ತು ಆಯ್ತು, ಏಯ್.
ಯಾರ್ದು ಬೇಡ ಚಿನ್ನ, ಅವ್ರದ್ದು ಎತ್ತು.
ಆಯ್ತಾಯ್ತು ಆಯ್ತಾಯ್ತು. ಗೀತಾ ಬಾ ಇಲ್ಲಿ, ಈ ಕಡೆ ಬಾ. ನೀನ್ ಈ ಕಡೆ ಬಾ ಗೀತಾ, ನೀನ್ ಈ ಕಡೆ ಬಾ, ನೀನ್ ಈ ಕಡೆ ಬಾ. ನೀ ಬಾ, ಮಧ್ಯೆ ಬಾ ಹೇಳ್ತೀನಿ, ಬಾ ಇಲ್ಲಿ ಮಧ್ಯೆ ಬಾ ಹೇಳ್ತೀನಿ ಗೀತಾ, ನೀನ್ ಈ ಕಡೆ ಬಾ.
ಬೇರೆ ಯಾರ್ದು ಬೇಡ, ಅವ್ರದ್ದು ಒಬ್ರದ್ದು ಎತ್ತು ಚಿನ್ನ, ಚಿನ್ನ ಅವ್ರದ್ದು ಎತ್ತು.
ಏನ್ ಹೆಂಗಸರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಒಳಗೆ ಬಾ ಗೀತಾ.
ಕೆಲಸ ಮಾಡಿರೋರು.
ಏ,
ನೀವು 420 ಕೆಲಸ
ಯಾರು ಯಾರಪ್ಪ ಕತ್ತರಿಸೋರು? ಯಾರು ಕತ್ತರಿಸೋರು? ನೀನಾ? ಕತ್ತರಿಸು.
ನೀವು ನೋಡೋಣ.
ನೀನ್ ಏನಕ್ಕೆ ಬಂದಿದ್ಯಾ?
ಆ ಎಮ್ಮಂದ್ ಎತ್ತು, ಬೇರೆ ಯಾರ್ದು ಬೇಡ.
ಏನ್ ರೌಡಿಸಮ್ ಮಾಡ್ತಾ ಇದ್ದೀರಾ?
ಆ ಎಮ್ಮಂದ್ ಎತ್ತು, ಬೇರೆ ಯಾರ್ದು ಬೇಡ.
ರೌಡಿಸಮ್ ಮಾಡ್ತಾ ಇದ್ದೀರಾ?
ಇವ್ರದ್ದು ಎತ್ತು ಚಿನ್ನ.
ಅಲ್ಲಲ್ಲ, ಈಗ ನೀವು ಕೋರ್ಟ್ ಅಲ್ಲಿ ಪ್ರೂವ್ ಮಾಡ್ಕೊಂಡ್ ಬನ್ನಿ ಹೋಗಿ.
ಒಂದ್ ನಿಮಿಷ ನೀವು ಓನರ್ ಅಲ್ವಾ, ಪ್ರೂಫ್ ಮಾಡ್ರಿ.
ಆಯ್ತು, ನಾವ್ಯಾಕೆ ಮಾಡ್ಬೇಕು?
ನಿಮ್ದು ನಿಮ್ಮ ಹತ್ರ ಡಾಕ್ಯುಮೆಂಟ್ ಇಲ್ಲ.
ಪೊಸಿಷನ್ ಅಲ್ಲಿ ನಾವಿರೋದು ನೋಡಿ.
420 ಡಾಕ್ಯುಮೆಂಟ್ 420 ಮಾಡಿದೀರಾ.
ಡಾಕ್ಯುಮೆಂಟ್ ನೋಡಿ, ಡಾಕ್ಯುಮೆಂಟ್ ಇದೆಯಾ?
420 ಕೆಲಸ ಮಾಡಿದಿರೋದು.
ಡಾಕ್ಯುಮೆಂಟ್ ಇಲ್ಲ ಅನ್ನೋ ಪ್ರೂವ್ ಮಾಡಕ್ಕೆ ಕೋರ್ಟ್ ಇದೆ.
ಅವನ ಹೋಗಿ ಕೇಳಿ, ಅವನ ಓನರ್ನ ಕೇಳಿ.
ಕೋರ್ಟ್ ಹೋಗಿ ಪ್ರೂವ್ ಮಾಡ್ಕೊಂಡ್ ಬನ್ನಿ ಹೋಗಿ.
ಚಿನ್ನ ಎತ್ತು ಚಿನ್ನ. ಬ್ರೋ,
ಇಲ್ಲ, ಏ ಬರ್ಲಿ ಪೊಲೀಸರು, ನಾನೇ ಕರೆಸ್ತಾ ಇದ್ದೀನಿ. ACPನೇ ಕರೆಸ್ತಾ ಇದ್ದೀನಿ, ಇರಪ್ಪ, ಬರ್ತಾವ್ರೆ ಇಲ್ಲೇ.
ಹುಡುಗೋಪೆ ಹುಡುಗೋಪೆ ಬಿಡೋಣ, ತಳ್ಳಿ ಬಿಡೋಣ.
ACP ಬರ್ತಾವ್ರೆ ಇರೋ. ACP ಬರ್ತಾರಪ್ಪ.
ಓಪನ್ ಓಪನ್ ಹುಡು.
ನಾವು ಪೊಸಿಷನ್ ಇರೋದು, ಅವ್ರ ಪೊಸಿಷನ್. ಇಷ್ಟು ವರ್ಷ ಎಲ್ಲಿ ಹೋಗಿದ್ರೆ ಸರ್ ನೀವು? ಇಷ್ಟು ವರ್ಷ ಎಲ್ಲಿ ಹೋಗಿದ್ರೆ ಕೇಳ್ಬೇಕಲ್ಲ. ಬೋರ್ಡ್ ಹಾಕಿದ್ದಾರೆ, ನಂಬರ್ ಹಾಕಿದ್ದಾರೆ.
ಎಲ್ಲಿ ಬೋರ್ಡ್ ಹಾಕಿದ್ದಾರೆ? ಎಲ್ಲ ಹಾಕಿದ್ದಾರೆ. ಯಾರು ಬೋರ್ಡ್ ಹಾಕಿದ್ದಾರೆ? ಎಲ್ಲ ಕಾಂಪೌಂಡ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಅದು ಸೈಡ್
ಏಯ್, ನೀ ಏನ ಮಾಡ್ತಾ ಇದ್ದಿ ಇಷ್ಟೊತ್ತು?
ಬಂದ್ವ ನಾವು ಇಲ್ಲೇ ಇದ್ವಲ್ಲ.
ಏನ್ ಸ್ಟೇಷನ್ ಇನ್ಸ್ಪೆಕ್ಟರ್ ಹೇಳಿದ್ದೇವಲ್ಲ, ಅವ್ರು ಚೇತೊಂಬರ ಕೇಳೋರು ಅವ್ರಿಗೆ. ಏಯ್ ಏ ಏ ನೀನ್ ಮಾತಾಡ್ಬೇಡ, ಸುಮ್ಮನೆ.
ಏಯ್, ಅದು ಬರ್ಲಿ, ಅದೇನು ಸರಿಯಾಗಿ ಮಾತಾಡ್ಬೇಕು.
ACP ಬರ್ತಾವ ಹೇಳು. ಏಯ್ ಆಯ್ತು, ಏನು ಏನು ಆಯ್ತು, ACP ಬರ್ತಾರಿಲ್ಲ.
ಏಯ್ ಏ ಬರ್ಲಿ ರೀ, ಸರಿಯಾಗಿ ಮಾತಾಡು.
ಇಲ್ಲ, ಅದೇ ಅವನ್ಗೆ ಹೇಳ್ತಾ ಇರೋದು, ಅವನಿಗೆ ಹೇಳ್ತಾ ಇರೋದು ಮಾತಾಡ್ಬೇಡ ಅಂತ ಹೇಳ್ಬಿಟ್ಟು.
ನಿನ್ಗೆ ಹೇಳು, ನಿನ್ಗೂ ಹೇಳ್ತಾ ಇರೋದು.
ಆಯ್ತು ಆಯ್ತು ಆಯ್ತು, ಹಾ ಆಯ್ತಪ್ಪ. ಏ ಮಾತಾಡ, ಸುಮ್ಮನೆ ಸುಮ್ಮನೆ. ಆಯ್ತು ಬಿಡು, ಆಯ್ತು ಇಲ್ಲ ಆಯ್ತು
ಪ್ರಾಪರ್ಟಿ ಮಾತಾಡಿ, ಆಮೇಲೆ ಮರ್ಯಾದೆ ಇಂಪಾರ್ಟೆಂಟು.
ಆಯ್ತು ಆಯ್ತಪ್ಪ ಆಯ್ತಪ್ಪ. ಪ್ರಾಪರ್ಟಿ ಅವರು ನೋಡಪ್ಪ, ಪ್ರಾಪರ್ಟಿ ಓನರ್ ಅವರು ಆಯ್ತಾ? ಓನರ್ ಇವರು, ಅವ್ರು ಮಾತಾಡ್ಕೊಂತಾರೆ.
ಮರ್ಯಾದೆ ಎಲ್ಲರಿಗೂ ಕೊಡ್ಬೇಕು, ಮರ್ಯಾದೆ.
ಹಾ ಆಯ್ತು, ಓನರ್ ಅವ್ರು ಮಾತಾಡ್ತಾರೆ. ಓನರ್ ನೀವೆಲ್ಲ ಹತ್ರ ಎಕ್ಸಾಮ್ ಆಗ ಬಂದ್ಬಿಟ್ಟು ಕಟ್ಬಿಟ್ರೆ
ಮಾತಾಡ್ಬೇಡಿ, ಸ್ಟೇಷನ್ ಹತ್ರ ಮಾತಾಡೋಣ. ಸೈಲೆಂಟ್ ಆಗಿ ನಾನು ಹೇಳ್ತಾ ಇದೀನಲ್ಲ, ಸ್ವಲ್ಪ ಸೈಲೆಂಟ್ ಆಗಿರಿ, ಮಾತಾಡೋಣ, ಅರ್ಥ ಆಯ್ತಾ?
ಇಲ್ಲ, ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ. ಹಾ.
ನಮಸ್ಕಾರ ಮಾಧ್ಯಮ ಸ್ನೇಹಿತರೆ, ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತ. ನಾನು ಬೆಂಗಳೂರಿನ ಮಾರತಹಳ್ಳಿಯಲ್ಲಿ ವಾಸವಾಗಿದ್ದೀನಿ ಮತ್ತು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ನಮ್ಮ ವೈಫ್ ಗೀತಾ BS ಅಂತ. ಇವರೊಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ನಾವು 26/2/2024ರಲ್ಲಿ ಚಿಕ್ಕಬಾನಸ್ವಾಡಿಲಿರೋ CMRT law college ಹಿಂಭಾಗ ಒಂದು ಸೈಟ್ನ ಪರ್ಚೇಸ್ ಮಾಡಿರ್ತೀವಿ. ಆ ಸೈಟನ್ನ ನಾವು as per the legal, as per the ಅಡ್ವೊಕೇಟ್ದು ಏನೇನು ಟರ್ಮ್ಸ್ ಇದೆ ಅದನ್ನೆಲ್ಲ ಫಾಲೋ ಮಾಡಿ ಪೇಪರ್ ಪಬ್ಲಿಕೇಶನ್ ಕೊಟ್ಟು ಸೈಟಿಗೆ ಫೆನ್ಸಿಂಗ್ ಹಾಕಿ ಬೋರ್ಡ್ನ ಹಾಕಿ, ಬೋರ್ಡ್ ಹಾಕಿದ ನಂತರ ಆ್ಯಸ್ ಪರ್ the ಲಾ ಇಷ್ಟು ತಿಂಗಳು ಅಂತ ವೆಯ್ಟ್ ಮಾಡಬೇಕಂತಿರುತ್ತೆ, ಅದನ್ನು ಕೂಡ ವೆಯ್ಟ್ ಮಾಡಿ ಯಾವುದೇ ಥರದ್ದು ಲೀಗಲ್ ಲಿಟಿಗೇಷನ್ಸ್ ಇಲ್ಲ ಅಥವಾ ಅದಕ್ಕೆ ಬೇರೆ ಇನ್ಯಾವ ಥರದ್ದು ಅದರಲ್ಲಿ ತಕರಾರು ಇಲ್ಲ ಅಂತ ನಮಗೆ ಕನ್ಫರ್ಮೇಷನ್ ಆದ ನಂತರ ಪರ್ಚೇಸ್ ಮಾಡಿರ್ತೀವಿ. ಇದು ಅದರದ್ದು ಸೇಲ್ ಡೀಡ್. ಇಲ್ಲಿ ಡೇಟ್ ಇಲ್ಲಿ ಮೆನ್ಷನ್ ಆಗಿರುತ್ತೆ 26/2/2024.
ಪೇಪರ್
ಅಭಿಲಾಷ್ ಪಿ ಅನ್ನೋರ ಹೆಸರಲ್ಲಿ ಇವರು ಎಕ್ಸ್ ಕೌನ್ಸಿಲರ್ ಮಗ ಪ್ರಭಾಕರ್ ರೆಡ್ಡಿ ಅಂತ, ಅವರು ಕೂಡ ಅಲ್ಲೇ ಇರೋದು. ಅವರಿಂದ ಪ್ರದೀಪ್ ಕುಮಾರ್ ನನ್ನ ಹಸ್ಬೆಂಡು ಇವರು ಪರ್ಚೇಸ್ ಮಾಡಿರ್ತೀವಿ. ಇದಾದ ನಂತರ ಇಲ್ಲಿ ಈ ಪರ್ಚೇಸ್ ಮಾಡಿ ಇಲ್ಲಿಗೆ 5-6 ತಿಂಗಳಾಗಿರುತ್ತೆ. ಅಲ್ಲಿಂದ ಅಪ್ ಟು ಡೇಟ್ ಖಾತಾ,
ಖಾತಾ,
ಇದು ಸಂಬಂಧಪಟ್ಟಿರೋದು ಇದು ಖಾತಾ, ಇದಕ್ಕೆ ಇದ್ರದ್ದು EC,
EC, compound ಹಾಕಿರೋದು ಫೋಟೋ,
ಕಾಂಪೌಂಡು ಮತ್ತು ಫೆನ್ಸಿಂಗ್
ಕಲ್ಗುಚ್ಚ ಫೆನ್ಸಿಂಗ್ ಮಾಡಿರೋದು,
ಇಲ್ಲಿ ಬರೆದಿರ್ತೀವಿ. Board, contact number, not for sale ಅಂತ ಹಾಕಿ ಅದಕ್ಕೆ ಮುಳ್ತಂತಿ ಎಲ್ಲ ಹಾಕಿ ಫೆನ್ಸಿಂಗ್ ಮಾಡಿ ಎಲ್ಲ ಪ್ರತಿಯೊಂದು ಕಲ್ಕುಚ್ಚದಲ್ಲೂ ಬರೆದಿರ್ತೀವಿ. ಸೊ that ಅದರಲ್ಲಿ ಯಾರು ಇದರಲ್ಲಿ ಈ ಸೈಟಿಗೆ ಸಂಬಂಧಪಟ್ಟ ಏನಾನ ತಕರಾರಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ, ಸೊ that ನಾವು ಅದನ್ನು ಮುಂದುವರಿಯೋದು ಬೇಡ ಅಂತ. ಆದರೆ ಯಾರು ಬಂದಿಲ್ದಿರೋ ಕಾರಣ ಪೇಪರ್ಸ್ ಎಲ್ಲ ಲೀಗಲ್ ಆಗಿ ಇದ್ದಿದ್ದರಿಂದ ನಾವು ಇದನ್ನು ಪರ್ಚೇಸ್ ಮಾಡಿ ಇಲ್ಲಿಗೆ 5-6 ತಿಂಗಳಾಯಿತು. ನಮ್ಮ ಪ್ಲ್ಯಾನ್ ಪ್ರಕಾರ 5-6 ತಿಂಗಳ ನಂತರ ನಾವೇನು ಅಲ್ಲಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಈ ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಅಪ್ರೂವಲ್ ಎಲ್ಲ ತೊಗೊಂಡು ಕನ್ಸ್ಟ್ರಕ್ಷನ್ ಶುರು ಮಾಡಬೇಕು ಅಂತ ನಾವು ಯೋಜನೆ ಮಾಡ್ಕೊಂಡಿದ್ದೀವಿ.
ಕನ್ಸ್ಟ್ರಕ್ಷನ್ ಮಾಡೋಣ.
ಈಗ ಆಗಸ್ಟ್ 1 ಈ ಸೈಟ್ ತಗೊಂಡಿದ್ದ ನಂತರ ಅಲ್ಲಿ ಅಕ್ಕಪಕ್ಕದವ್ರ ಹತ್ರ ನಾವು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಕ್ಕೆ, ನಾವು ಮಾರತಳ್ಳಿಲಿ ಇರೋದ್ರಿಂದ ಯಾವಾಗಲೂ ನಾವು ಅಲ್ಲಿ ಇರೋಕ್ಕಾಗಲ್ಲ ಅಂತ ನಾವು ಹೋಗಿ ಬಂದು ಮಾಡಿದಾಗ ಅಲ್ಲಿ ನೆರೆಹೊರೆಯವ್ರ ಹತ್ರ ನಾವು ಪರಿಚಯ ಮಾಡಿಕೊಂಡು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಏನಾದರೂ ಪ್ರಾಬ್ಲಮ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ಅಂತ. ಆಗಸ್ಟ್ 1ನೇ ತಾರೀಕು ಬೆಳಗಿನ ಜಾವ 8 ಗಂಟೆಗೆ ನಮ್ಮ ಸೈಟಿನ ನೇಬರ್ಸಿಂದ ನಮಗೊಂದು ಕಾಲ್ ಬರುತ್ತೆ. ಈ ಥರ ನಿಮ್ಮ ಸೈಟಲ್ಲಿ ಏನು ನೀವು ಫೆನ್ಸಿಂಗ್ ಹಾಕಿ ಬೋರ್ಡ್ ಹಾಕಿದ್ದೀರಾ, ಯಾರೋ ಅದನ್ನು ಅತಿಕ್ರಮಣವಾಗಿ ಬಂದು ಅದನ್ನು ಬೀಳಿಸಿ ಒಡೆದು ಅದನ್ನೆಲ್ಲ ಕಿತ್ತಾಕ್ತಾ ಇದ್ದಾರೆ, ಈ ವಿಷಯ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ತಾರೆ. ಸೊ ಅದರ ನಂತರ ನಮಗೆ ಗಾಬರಿಗೊಂಡು ನಾವು ಆ ಸೈಟ್, ಆ ಸ್ಥಳಕ್ಕೆ, ನಮ್ಮ ಸೈಟಿನ ಜಾಗಕ್ಕೆ ನಾವು ಹೋಗಿ ಕೇಳ್ತೀವಿ ಅವ್ರನ್ನ. ಅಲ್ಲಿ ಹೋಗೋಷ್ಟ್ರೊಳಗಡೆನೆ ಅಲ್ಲಿದು ಸುಮಾರು ಒಂದು 20 ಜನ ಗೂಂಡಗಳು ಅಲ್ಲಿ ಇರ್ತಾರೆ. ಅಲ್ಲಿ ಯಾರು ಒಡೆದಾಕ್ತಾ ಇರ್ತಾರೆ ಅವ್ರನ್ನ ಮೇನ್ ಯಾರು ಅವರು ಲೀಡ್ ಮಾಡ್ತಾರಲ್ಲ ಆ ಟೀಮ್ನ, ಅವ್ರ ಹತ್ರ ಹೋಗಿ ನಾವು ಕೇಳಿದಾಗ ಅವ್ರು ನಮ್ಮ ಮೇಲೆ 20 ಜನ, 20-25 ಜನ ಹುಡುಗರು ನಮ್ಮ ಮೇಲೆ ಅಟ್ಯಾಕ್ ಮಾಡೋ ಥರ ಬಂದು, ಈ ಸೈಟ್ ನಿಮ್ದಲ್ಲ, ನಮ್ಮ ಹತ್ರ ಪೇಪರ್ಸ್ ಇದೆ, ಹಿಂಗಿದೆ, ನಿಮ್ಗೆ ಇದಕ್ಕೆ ಸಂಬಂಧನೇ ಇಲ್ಲ, ನೀವು ಇಲ್ಲಿ ಬರಬಾರ್ದು ಅಂತ ನಮಗೆ ಬೆದರಿಕೆ ಹಾಕಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ರಾಮಮೂರ್ತಿ ನಗರ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಠಾಣಾಧಿಕಾರಿ ಹತ್ರ ನಾವು ಕಂಪ್ಲೇಂಟ್ ಕೊಟ್ಟು ಅದ್ರದ್ದು NCR copy ಇಲ್ಲಿದೆ.
NCR copy,
ಇಲ್ಲಿ ಡೇಟು ಇದೆ, August 1/8/2024, Ramamurthy Nagar police station. Counter party details Gopi,
roll call Gopi ಅಂತೆ,
roll call Gopi ಅಂತ, ಕಿರಣ್ ಮೋಹನ್ ದಾಸ್ ಅಂತ ಅವರು, ಮೋಹನ್ ರಾಜ್ ಅಂತ ಹೇಳಿ KGF ಇಂದ 1979 ಹಕ್ಕುಪತ್ರ ಇಟ್ಕೊಂಡು ಬಂದು
ಮೋಹನ್ ರಾಜು. ಬೇರೆ ಯಾವುದೋ ಪ್ರಾಪರ್ಟಿದು ಸೈಟ್ದು ಇದು ಹಕ್ಕುಪತ್ರ ತಗೊಂಬಂದು ಈ ಸೈಟು ಅಂತ ಹೇಳ್ತಾ ಇದ್ದಾರೆ.
ಆ ಸೈಟಲ್ಲಿ
ಈ ಸೈಟಿಗೆ ಸಂಬಂಧಪಟ್ಟಿದ್ದು ಯಾವುದೇ ಥರ ಅವ್ರ ಹತ್ರ ದಾಖಲಾತಿಗಳು ಇಲ್ಲ.
ಅವ್ರ ಹತ್ರ ಏನು ಪೇಪರ್ಸ್ ಇದೆ ಅಂತ ನಾವು ಸ್ಟೇಷನಲ್ಲಿ ತರಿಸಿ ನೋಡಿ ವಿಚಾರಿಸಿ ಅದು ಪರಿಶೀಲನೆ ಮಾಡಿ ಅಂತ ಹೇಳಿದಾಗ ಅವರು ಅಲ್ಲಿ ತೋರಿಸಿರ್ತಾರೆ. ಅದರಲ್ಲಿ ಅವ್ರದ್ದು ಶೆಡ್ಯೂಲು ನಮ್ಮ ಸೇಲ್ ಡೀಡಲ್ಲಿರೋ ಶೆಡ್ಯೂಲು ಒಂದು ಒಂದು ಮ್ಯಾಚೇ ಆಗಲ್ಲ. ಶೆಡ್ಯೂಲು ಬೇರೆ, ಸರ್ವೆ ನಂಬರ್ ಬೇರೆ, ಸೈಟ್ ನಂಬರ್ ಸಹಿತ ಬೇರೆ. ಸೊ ಇದ್ರ ಬಗ್ಗೆ ನಾವು ಪೊಲೀಸ್ನವ್ರಿಗೆ, ಪೊಲೀಸ್ ಠಾಣಾಧಿಕಾರಿಯವ್ರಿಗೆ ಇದನ್ನು ಕೇಳಿದಾಗ ಅದನ್ನು ವಿಚಾರಿಸಿಕೆ ನಮ್ಮದು ಅವ್ರದ್ದು ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ, ಯಾವುದಕ್ಕೊಂದು ಮ್ಯಾಚ್ ಆಗ್ತಿಲ್ಲ. ನೀವು ಅವ್ರಿಗೆ ಕರೆದು ಒಂದು ಇಲ್ಲ ಅವ್ರದ್ದು ಒರಿಜಿನಲ್ ಪೇಪರ್ಸ್ ತರ್ಸಕ್ಕೆ ಹೇಳಿ ಇದನ್ನು ಕರೆಕ್ಟಾಗಿ ಕೂಲಂಕುಷವಾಗಿ ಪರಿಶೀಲಿಸಿ ಅವ್ರಿಗೆ ಒಂದು ವಾರ್ನಿಂಗ್ ಕೊಟ್ಟು ನೀವು ನಮಗೆ ನಾವು ಕನ್ಸ್ಟ್ರಕ್ಷನ್ ಏನು ಮಾಡಬೇಕು ಅಂತ ಅದಕ್ಕೆ ರಕ್ಷಣೆ ಕೊಡಿ ಅಂತ ನಾವು ಕೇಳಿರ್ತೀವಿ.
ರಕ್ಷಣೆ ಕೊಡಿ ಅಂತ.
ಆದರೆ ಅವರು ಇದನ್ನು ಅವ್ರನ್ನ ಕರೆಸಿ ನಾವು ಮಾಡ್ತೀವಿ, ಒರಿಜಿನಲ್ ಪೇಪರ್ಸ್ ತರಿಸ್ತೀವಿ ಅಂತ ಹೇಳಿರ್ತಾರೆ. ಆದರೆ ಇಲ್ಲಿ ತನಕ 1ನೇ ತಾರೀಕು ಆಗಿದೆ ಇನ್ಸಿಡೆಂಟು. ಇಲ್ಲಿ ನಾನು ಆವಾಗಲೇ ತೋರಿಸ್ದಂಗೆ
ಇವತ್ತು 5ನೇ ತಾರೀಕು. ಇನ್ನು
ಇವತ್ತು 5ನೇ ತಾರೀಕು ಯಾವುದೇ ಥರದ್ದು ಇನ್ನೂ ನಮಗೆ ಏನು ಹೇಳ್ತಾರೆ ಪ್ರೋಗ್ರೆಸ್ ಕಂಡು ಬಂದಿಲ್ಲ. ಸೊ ಇದ್ರ ಪ್ರಕಾರವಾಗಿ ಇದ್ರದ್ದು ಸಂಬಂಧಪಟ್ಟಂಗೆ ಇಲ್ಲಿ ನಮಗೆ ಕರೆಕ್ಟಾಗಿ ಬೇಗ ತುಂಬ ಡಿಲೇ ಆಗ್ತಾ ಇರೋದ್ರಿಂದ ನಾವು ACP ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ACP ಆಫೀಸ್ಗೆ ಹೋಗಿ complaint ಕೊಟ್ಟಿರ್ತೀವಿ,
ACP ಅವರಂದ್ಲೂ ಅವರು ಹೇಳಿದ್ದಾರೆ ಇನ್ಸ್ಪೆಕ್ಟರ್ ಅವರಿಗೆ ಇದನ್ನು ಏನು ಅಂತ ಪರಿಶೀಲಿಸಿ
ಮಾಡಿ ಅಂತಲೂ ಹೇಳಿದ್ದಾರೆ. ಅವ್ರು ಹೇಳಿ ಅವ್ರದ್ದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ ನಂತರನೂ ನಮಗಿನ್ನೂ ಇಲ್ಲಿವರೆಗೂ ಕೂಡ ನ್ಯಾಯ ಇನ್ನೂ ಸಿಕ್ಕಿಲ್ಲ. ಸೊ ಇದರ ಸಂಬಂಧವಾಗಿ ನಾವೀಗ DCPಗೂ ಕೂಡ ಹೋಗ್ತಾ ಇದ್ದೀವಿ. ಅದ್ರದ್ದು ಕಂಪ್ಲೇಂಟ್ ಕಾಪಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವತ್ತು ಹೋಗಿ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಇಷ್ಟು ಇಲ್ಲಿ ತನಕ ಇಲ್ಲಿವರೆಗೂ ನಾವು ಬಂದರೂ ಕೂಡ 5-6 ದಿವಸ ಆದರೂ ಕೂಡ ನಮಗೆ ನ್ಯಾಯ ಸಿಗುತ್ತೆ. ಅವರು ಪೊಲೀಸ್ ಠಾಣಾಧಿಕಾರಿಗಳ ಮೇಲೆ ನಮ್ಗೆ ನಂಬಿಕೆ ಇದೆ. ಆದರೆ ಡಿಲೇ ಆಗ್ತಾರೋದ್ರಿಂದ ನಮಗೆ ನಷ್ಟ ಆಗ್ತಾಯಿದೆ. ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಮಾಡೋಕ್ಕಾಗ್ತಿಲ್ಲ. ಇದ್ರ ದಿನ ನಾವು ಇದರಿಂದನೇ ನಮ್ಗೆ ಓಡಾಡೋಕ್ಕಾಗಲ್ಲ. ಅದಕ್ಕೆ ನಾವು ನಿಮ್ಮನ್ನು ಹೆಲ್ಪ್ ಕೇಳ್ತಾ ಇದ್ದೀವಿ. ನಿಮ್ಮ ಮುಖಾಂತರ ಯಾರಿಗೆ ಸಂಬಂಧಪಟ್ಟಿರೋ ಠಾಣಾಧಿಕಾರಿಗಳಿಗೆ ಅದನ್ನು ತಲುಪಿ ನಮಗೆ ಬೇಗ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಅದು.
ನಮಸ್ಕಾರ.